ಕೆಎಸ್ಆರ್ಟಿಸಿ ನಿಗಮಗಳ ಎಸ್ಸಿ ಎಸ್ಟಿ ನೌಕರರ ಸಂಘ ಅಸ್ತಿತ್ವಕ್ಕೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಬೇಕು ಎಂದ ಅಧಿಕಾರಿ. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ವಿವಿಧ ನಿಗಮಗಳ ಎಸ್ಸಿ ಎಸ್ಟಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಚಿಕ್ಕಬಳ್ಳಾಪುರದ ಅಂಬೇಡ್ಕರ್ ಭವನದಲ್ಲಿಂದು ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೆಎಸ್ಆರ್ಟಿಸಿ ಎಸ್ಸಿ ಎಸ್ಟಿ ಅಧಿಕಾರಿಗಳು, ಸಿಬ್ಬಂದಿ ಸೇರಿದಂತೆ ಇತರ ಮುಖಂಡರು ಭಾಗವಹಿಸಿದ್ರು. ಈ ವೇಳೆ ಮಾತನಾಡಿದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚಿಕ್ಕಬಳ್ಳಾಪುರ ವಿಭಾಗೀಯ ನಿಯಂತ್ರಕ ಬಸವರಾಜು, ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು, ಸಂಘಟನೆಗಳು ನಮ್ಮ ಹಕ್ಕುಗಳನ್ನು ಪಡೆಯಲು ಶ್ರಮಿಸಬೇಕು. ಕೆಎಸ್ಆರ್ಟಿಸಿಯಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಅಧಿಕಾರಿಗಳು, ಸಿಬ್ಬಂದಿ, ಕೂಲಿಯವರು ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸಿನಲ್ಲಿ ಒಂದೇ ಸೀಟಿನಲ್ಲಿ ಕುಳಿತು ಸಂಚಾರ ಮಾಡ್ತಾರೆ. ಬಸ್ನಲ್ಲಿ ಪ್ರಯಾಣಿಕರಿಗೆ ಸಮಾನತೆ ಕಲ್ಪಿಸಲಾಗಿದೆ. ಅಂಬೇಡ್ಕರ್ ಹೇಳಿದಂತೆ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸಮಾನತೆ ಕಾಪಾಡಲಾಗಿದೆ ಎಂದರು. ಹೊರಗುತ್ತಿಗೆ ನೌಕರರನ್ನ ತೆಗೆಯಲು ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೆ ಇದರಿಂದ ನೌಕರರಿಗೆ ಅನುಕೂಲವಾಗಲಿದೆ. ಯಾಕಂದ್ರೆ ಅವರು ಸರ್ಕಾರಿ ನೌಕರರಾಗಲಿದ್ದಾರೆ. ಇದರಿಂದ ಹೆಚ್ಚಿನ ಜನರಿಗೆ ಸರ್ಕಾರಿ ನೌಕರಿ ಸಿಗಲಿದೆ. ಅಂಬೇಡ್ಕರ್ ಅವರು ಹೇಳಿದಂತೆ ಸಮಾನತೆ ಎಲ್ರಿಗೂ ಸಿಗಬೇಕು. ಆದರೆ ಸಮಾನತೆ ಸಿಗಲು ಮತ್ತಷ್ಟು ವರ್ಷಗಳು ಬೇಕಾಗಿದೆ. ವೇತನದಲ್ಲಿ ಸಮಾನತೆ ಸಿಗಬೇಕು. ಕರ್ತವ್ಯಕ್ಕೆ ತಕ್ಕಂತೆ ವೇತನ ಸಿಗಬೇಕು. ಸಂಸ್ಥೆ ನೀಡಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ದೇಶದಲ್ಲಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪ್ರಶಂಸೆಗೆ ಪಾತ್ರವಾಗಿದೆ. ಇದಕ್ಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಪಾತ್ರ ಬಹಳಷ್ಟಿದೆ. ಇದನ್ನು ಮತ್ತಷ್ಟು ಉತ್ತುಂಗಕ್ಕೆ ಕೊಂಡೊಯ್ಯುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು.
ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು, ಎಷ್ಟಾದರೂ ಸಂಘಟನೆಗಳಾಗಲಿ. ಅದರಿಂದ ನಮ್ಮ ಸಿಬ್ಬಂದಿಗಳಿಗೆ ಮತ್ತೆ ಈ ಒಂದು ಎಸ್ ಸಿ ಎಸ್ ಟಿ ನೌಕರರ ಏನಿದ್ದಾರೆ ನಮ್ಮಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೆ ಒಂದು ಒಳ್ಳೆಯ ಕೆಲಸಗಳನ್ನ ತರುವಂಥ ಅದು ಒಂದು ಕಾರ್ಯಕ್ರಮಗಳು ನಡಿಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಮ್ಮ ಕೆ ಎಸ್ ಆರ್ ಟಿ ಸಿನಲ್ಲಿ ಯಾವುದೇ ಒಂದು ಭೇದ ಭಾವವಿಲ್ಲ. ನಮ್ಮ ಕ ಬಸ್ನಲ್ಲಿ ಬರುವಂಥ ಪ್ರತಿಯೊಬ್ಬರು ಸಹ ಒಬ್ಬ ಕ್ಲಾಸ್ ಫೋರ್ ಎಂಪ್ಲಾಯಿನೂ ಬರ್ತಾನೆ, ಕ್ಲಾಸ್ ಒನ್ ಸೀನಿಯರ್ ಆಫೀಸರ್ಸು ಬರ್ತಾರೆ, I A S officers ಬರ್ತಾರೆ, I P S officers ಬರ್ತಾರೆ. ಆದರೆ ನಮ್ಮ ಬಸ್ನಲ್ಲಿ ಯಾವುದೇ ಭೇದ ಭಾವ ಇಲ್ದಲೆ ಎಲ್ರಿಗೂ ಸಹ ಒಂದೇ, ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲೇ ಒಂದೇ ರೀತಿಯ ಟಿಕೆಟ್ ಕೊಡ್ತೀವಿ. ಯಾರು ಬಂದರೂ ಸಹ ನಿನಗೆ ಜಾಸ್ತಿ ರೇಟು, ಇವ್ರಿಗೆ ಕಡಿಮೆ ರೇಟ್ ಅನ್ನೋದಿಲ್ಲ, ಆ ಥರ ಭೇದ ಭಾವ ಇಲ್ಲ. ಅಂದರೆ ನಮ್ಮಲ್ಲಿ ಒಂದು ಸಮಾನತೆ ಅನ್ನೋದು ಖಂಡಿತ ಅಂಬೇಡ್ಕರ್ ಅವ್ರು ಏನು ಕೊಟ್ಟಿದಾರಲ್ಲ ಆ ಸಮಾನತೆ ನಮ್ಮ ಕೆ ಎಸ್ ಆರ್ ಟಿಸಿಲಿ ನಾವು ಪಾಲನೆ ಮಾಡ್ತಾ ಬರ್ತಾ ಇದೀವಿ ಅಂತ ಹೇಳೋದಕ್ಕೆ ಮತ್ತೆ ಈ ಒಂದು ಸಾರಿಗೆ ಸಂಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ದೋ ಮಾಡ್ತಾ ಇರೋದಕ್ಕೆ ನಾವೆಲ್ಲರೂ ಸಹ ಅದೃಷ್ಟವಂತರು ಅಂತ ನಾವು ತಿಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆಗಲೇ ನಮ್ಮ ಕೋಡಿರಂಗಪ್ಪನವ್ರು ಹೇಳ್ತಾ ಇದ್ರು, ಸಾರಿಗೆ ಸಂಸ್ಥೆಯಲ್ಲಿ ಹಲವಾರು ಸಮಸ್ಯೆಗಳಿದಾವೆ ಮತ್ತು ಸಮಾನತೆಯನ್ನು ತರಬೇಕು ಅಂತ. ಇದು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ಬೋದು. ಯಾಕೆಂದ್ರೆ ನಾ ಯಾವುದೇ ಒಂದು ಕೆಲಸಕ್ಕೆ ಸೇರ್ಬೇಕಾದ್ರೆ ಅದರದೇ ಆದ ನೀತಿ ನಿಬಂಧನೆಗಳಿರುತ್ತೆ, ಅದಕ್ಕೆ ಒಳಪಟ್ಟು ನಾವೆಲ್ಲ ಕೆಲಸಕ್ಕೆ ಸೇರ್ತೀವಿ. ಗೊತ್ತಾಯ್ತಾ? ಸ್ಟೇಟ್ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದು ನೀತಿ ನಿಬಂಧನೆಗಳಿರುತ್ತೆ, ಕೆ ಎಸ್ ಆರ್ ಟಿ C ಎಂಪ್ಲಾಯೀಸ್ಗೆ ಒಂದು ನೀತಿ ನಿಬಂಧನೆಗಳಿರುತ್ತೆ. ಅದೇ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಆದರೆ ಅವ್ರಿಗೆ ಆದ ಒಂದು ನೀತಿ ನಿಬಂಧನೆಗಳಿರುತ್ತೆ. ಅದಕ್ಕೆಲ್ಲ ಒಪ್ಪಿಟ್ಟೇನೆ ಸಹ ನಾವು ಕೆಲಸಕ್ಕೆ ಅಪ್ಲಿಕೇಶನ್ ಹಾಕುವಂಥದ್ದು. ಕೆಲಸಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೇ ಸಹ ನಮ್ಮ ನೀತಿ ನಿಬಂಧನೆಗಳ ಬಗ್ಗೆ ಈ ಕಾರ್ಯ ಈ ಒಂದು ಸಂಸ್ಥೆಯ ಏನಿದೆ ಕಾನೂನುಗಳೇನಿದೆ ಅನ್ನೋದ್ರ ಬಗ್ಗೆ ನಮಗೆಲ್ಲ ಮಾಹಿತಿ ಕೊಟ್ಟಿರ್ತಾರೆ. ಅದನ್ನೆಲ್ಲ ನಾವು ಒಪ್ಕೊಂಡೇ ಸಹ ಬಂದಿರ್ತೀವಿ. ಆದರೂ ಸಹ ಅವ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಏಕೆಂದರೆ ಈಗ ಈಗಾಗಲೇ ನಿಮಗೆಲ್ಲ ಗೊತ್ತಿರಬೇಕು, ಮೊನ್ನೆ ಎಲ್ಲ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಏನೋ ಹೊರಗುತ್ತಿಗೆ ನೌಕರನ್ನ ತೆಗಿಬೇಕು ಅಂತ ಹೇಳ್ಬಿಟ್ಟು. ಹೊರಗುತ್ತಿಗೆ ನೌಕರನ್ನ ತೆಗಿಬೇಕು ಅಂದರೆ ಅದರಿಂದ ಕೆಲವ್ರಿಗೆ ನನ್ನ ಕೆಲಸ ಹೋಗುತ್ತೆ ಅಂತ ಹೇಳ್ಬೋದು. ಬಟ್ ಅದರಿಂದ ಅನುಕೂಲ ಏನಾಗುತ್ತೆ ಹೇಳಿ, ಅವರೆಲ್ಲರೂ ಸರ್ಕಾರಿ ನೌಕರರಾಗಿ ಕನ್ವರ್ಟ್ ಆಗ್ತಾರೆ. ಹೆಚ್ಚು ಹೆಚ್ಚಿನ ಮಟ್ಟದಲ್ಲಿ ಸರ್ಕಾರಿ ನೌಕರರು ಕೇಂದ್ರ ಸರ್ಕಾರಿ ನೌಕರರಾಗಿ ಕನ್ವರ್ಟ್ ಆಗ್ತಾ ಬರ್ತಾರೆ ಹೊರಗುತ್ತಿಗೆ ಇರೋವಂಥವರೆಲ್ಲ. ಯಾಕಂದ್ರೆ ಅವರು ಎಲ್ಲ ಸಹ ವಿದ್ಯಾವಂತರೇ, ಅವ್ರಿಗೂ ಸಹ ಈಗೇನು ಹೊರಗುತ್ತಿಗೆ ನೌಕರೇ ಕಡಿಮೆ ಸಂಬಳ ಕೊಡ್ತಾ ಇದ್ದಾರೆ, ಅದನ್ನು ಹೆಚ್ಚಿಗೆ ಸಂಬಳ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಅದು ಬಂದರೆ ಖಂಡಿತ ಇನ್ನೂ ಹೆಚ್ಚಿನ ಜ ಜನಕ್ಕೆ ಒಂದು ಸರ್ಕಾರಿ ನೌಕರಿ ಸಿಗುತ್ತೆ. ಇವೇನು ನಾವೆಲ್ಲ ಒಂದು ಕೆಲಸದಲ್ಲಿ ಇದೀವಿ ಅಂತ ನಮ್ಮ ಜಾಬ್ ಸೆಕ್ಯೂರಿಟಿ ಏನಿದೆಯೋ ಅವ್ರಿಗೂ ಸಹ ಸಿಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದು ಏನು ಇಷ್ಟ ಏನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವೆಲ್ರಿಗೂ ಸಹ ಸಮಾನತೆ ಬೇಕು. ಡಾಕ್ಟರ್ ಅಂಬೆ ಬಿ ಆರ್ ಅಂಬೇಡ್ಕರ್ ಅವರು ಏನು ಹೇಳಿದರು, ಪ್ರತಿಯೊಬ್ಬರಿಗೂ ಸಹ ಸಮಾನತೆ ಬರಬೇಕು ಅನ್ನೋದು.
Jangalahalli Ashwath, Power News one, Chikkaballapur.